ನಮಸ್ಕಾರ ಎಲ್ರಿಗೂ, welcome back to Food Travel Company. ನಾನಿವತ್ತು ಜಪಾನಲ್ಲಿ ಒಂದು ಐನೂರು ವರ್ಷದ ಹಳೆ ಮನೆಗೆ ಬಂದಿದ್ದೀನಿ. ನೋಡಿದ್ರೆ ನಮ್ಮ ಸೌತ್ ಕೆನರಾ ಪಕ್ಕಾ ತೊಟ್ಟಿ ಮನೆ ತರ ಇದೆ, ಅಂದ್ರೆ ಜಾಪನೀಸ್ ಸ್ಟೈಲ್. ಸೊ ನಿಮ್ಗೂ ಈ ವಿಡಿಯೋ ತೋರಿಸ್ತೀನಿ, ಬನ್ನಿ ನೋಡೋಣ. ಇದೊಂದು ಬಂಗ್ಲೋ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ನೋಡ್ಬೋದು, ನಾಲ್ಕು ರೂಮ್ ಇದೆ. ತತಾಮಿ ಅನ್ನೋದು ಇವ್ರದ್ದು ಟ್ರೆಡಿಷನಲ್ ಫ್ಲೋರಿಂಗು. ಸೊ ಬೇಸಿಕ್ಲಿ ನಾಲ್ಕು ರೂಮ್ಗೆ ಈ ತರ ಸ್ಲೈಡಿಂಗ್ ಡೋರ್ ಯೂಸ್ ಮಾಡಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸಖತ್ತಾಗಿದೆ ನೋಡಿ. ಈ ಮನೆದು ಶೋ ಕೇಸ್ ಇದು. ಸೊ ಬೇಸಿಕ್ಲಿ ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು ಕೆಲವು ಕಪ್ ಅಂಡ್ ಸಾಸರ್ಸು, ಬೊಂಬೆಗಳು, ಬುಕ್ಸು, ಹಳೇ ಕರೆನ್ಸಿ ನೋಟ್ಸು ಎಲ್ಲದನ್ನು ಡಿಸ್ಪ್ಲೇ ಮಾಡಿಟ್ಟಿದ್ದಾರೆ. ಬ್ಲ್ಯಾಕ್ ಅಂಡ್ ವೈಟ್ ಯುಗದಲ್ಲಿ ಕಲರ್ಫುಲ್ ಪೇಂಟಿಂಗ್ಸ್ ಇಲ್ಲದೆ ಇದ್ದಿದ್ದ ಟೈಮಲ್ಲಿ ಮಾಡಿರೋಂಥ black and white paintings. Mostly ಇದು ಚಾರ್ಕೋಲ್ ಯೂಸ್ ಮಾಡಿ ಮಾಡಿದ್ದಾರೆ. ಚೆನ್ನಾಗಿದೆ. ಆ ಕಾಲದ ಬೇ ವಿಂಡೋ ಅಂತಾನೆ ಹೇಳ್ಬೋದು. ಸ್ವಲ್ಪ ಸ್ಲೈಡಿಂಗ್ ಡೋರ್ಸ್ ಎಲ್ಲ ಕೊಟ್ಕೊಂಡು ಸಖತ್ತಾಗಿ ಮಾಡ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ತೆಗೆದ್ರೆ ಮೋಸ್ಟ್ಲಿ ಇದನ್ನ ತೆಗಿಬೋದು. ಈ ಸುತ್ತಮುತ್ತ ಬರೀ ಬೆಟ್ಟನೇ ಇದೆ, ಸಕ್ಕದಾಗಿದೆ. Snow covered mountains. May be ಇದನ್ನ ತೆಕ್ಕೊಂಡು, ಈ ಬೇ ವಿಂಡೋ ತೆಕ್ಕೊಂಡು ಎಂಜಾಯ್ ಮಾಡೋರು ಅನ್ಸುತ್ತೆ ರೂಮ್ಸ್ ಇಂದ. ಒಳಗ್ ಹೋಗೋಂಗಿಲ್ಲ, ಆದ್ರೆ ನೋಡ್ಬೋದು ಐನೂರು ವರ್ಷದ ಹಿಂದೆ ಒಂದು ವಾರ್ಡ್ರೋಬ್ಸ್ ಅನ್ನೋದು ರೂಮ್ಸ್ ಅಲ್ಲಿ ಹೆಂಗಿತ್ತು ಅಂತ. ಸೊ ಬೇಸಿಕ್ಲಿ ಡೋರ್ಸ್ ಏನೂ ಇಲ್ಲ, ಒಂದ್ ಸ್ವಲ್ಪ ಶೆಲ್ಫ್ಸ್ ಮತ್ತೆ ಪ್ಲೈನ್ ಆಗಿ ಮಾಡಿದ್ದಾರೆ. ಬಟ್ ಅಂದ್ರೂ ಸಖತ್ ಸ್ಪೇಷಿಯಸ್ ಆಗಿದೆ ಇಟ್ಕೋಬಲಕ್ಕೆ ಅಂತಾನೆ ಹೇಳ್ಬೋದು. ಸೊ ಇದನ್ನ ಒಂದು ಸ್ಟೋರೇಜ್ ಅಂತಾನೆ ಹೇಳ್ಬೋದು. ಅಂದ್ರೆ ಅಡುಗೆ ಮಾಡೋದಕ್ಕೆ ಕೆಲವು ಪ ಪದಾರ್ಥಗಳು ನಮಗೆ ಬೇಕಾಗತ್ತೆ, ಟೂಲ್ಸ್ ಅಂತ ಏನ್ ಹೇಳ್ತೀವಿ ಅದನ್ನೆಲ್ಲ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಇದು ಸಣ್ಣದಾಗಿ ಗ್ರೈಂಡ್ ಮಾಡೋದಂತೆ, ಮತ್ತೆ ಇದು ರ್ಯಾಡಿಶ್ ಸ್ಲೈಸರ್ ಅಂತೆ, ಚೆಸ್ಟ್ನಟ್ ಬ್ರೇಕರ್ ಅಂತ ಇದು. ಮತ್ತೆ ಇದೆಲ್ಲ ಮೋಸ್ಟ್ಲಿ ಅಡುಗೆ ಮಾಡಿದ್ದನ್ನ ಇಡೋವಂತ ಒಂದು ಟೇಬಲ್ಸ್, ಪುಟ್ ಪುಟ್ ಟೇಬಲ್ಸ್ ತರ ಇದೆ. ಮತ್ತೆ ಇದೆಲ್ಲ ತರಕಾರಿ ತೊಳೆದು ಡ್ರೈ ಗ್ರೈಂಡ್ ಮಾಡೋದಿಕ್ಕೆ, ಅಂದ್ರೆ ನಮ್ದು ಜರಡಿಗಳ ತರ. ಮತ್ತೆ ಇದು ಉದಾನ್ ಅನ್ನೋದು ಜಪಾನಲ್ಲಿ ತುಂಬಾ famous. So udon making machine ಅಂತ ಇದು, ಐನೂರು ವರ್ಷದ ಹಳೇದು. ಸೊ ನಮ್ ಕಡೆನೂ ಹಳ್ಳಿ ಮನೆ ಕಡೆ ಹಿತ್ತಲ್ಗೆ ಹೋಗೋದು, ಹಿತ್ತಲ್ ಕಡೆ ಟಾಯ್ಲೆಟು ಬಾತ್ರೂಮ್ ಎಲ್ಲ ಇರುತ್ತೆ. ಸೊ ಇಲ್ಲೂ ಅಷ್ಟೇ ಸ್ವಲ್ಪ ಹಿಂದ್ಗಡೆ ಮಾಡಿದ್ದಾರೆ. ಇದು ಟಾಯ್ಲೆಟ್ ಮತ್ತೆ ಇದು bathroom. So Japanese basically bath tub ಆ ಕಾಲದಿಂದನೂ ಯೂಸ್ ಮಾಡ್ತಾರೆ. ಹಳೆ ಕಾಲದ ಬಾತ್ ಟಬ್ ಇದು ಕ್ಲೋಸ್ ಮಾಡಿದ್ದಾರೆ, ಓಪನ್ ಮಾಡಿದ್ರೆ ಇದು ಬಾತ್ ಟಬ್. ಸೊ ಈ ಹೆಂಚು, ಈ ಒಳಗಡೆದೆಲ್ಲ ನೋಡ್ತಾ ಇದ್ರೆ ಗೌರಿಬಿದನೂರಲ್ಲಿ ನಮ್ ದೊಡ್ಡಜ್ಜಿ ಮನೆಗೆ ಹೋಗಿದ್ ಜ್ಞಾಪಕ ಬರ್ತಾ ಇದೆ, ಅದೇ ವೈಬ್ಸ್ ಕೊಡ್ತಾ ಇದೆ. ಸೊ ಇದು ಒಂದು ಹಳೆ ಸ್ವಿಂಗ್ ಮಿಷಿನು, ಕಾಲಲ್ಲಿ ನಾವು ಮಾಡ್ತೀವಲ್ಲ ಆ ಥರದ್ದು ಹಳೇ ಮಾಡಲು. ಫೋಕಸ್ ಆಗಿ ಅಂತೆ ಬ್ರ್ಯಾಂಡು. ಸುಮಾರು ಜನ್ರೇಷನ್ ಅವರು ಈ ಮನೇಲಿ ವಾಸವಾಗಿದ್ರಿಂದ ಸೊ ಗ್ರಾಮೋಫೋನು, ಸ್ಪೀಕರ್ಸು ಮತ್ತೆ ಮ್ಯೂಸಿಕ್ ಪ್ಲೇಯರು ಎಲ್ಲ ಇಟ್ಟಿದ್ದಾರೆ. ಹಳೇ ಹಳೇ ಎಡಿಷನ್ಸ್ ಅಂತಾನೆ ಹೇಳ್ಬೋದು, ಆಂಟಿಕ್ಸ್. ಸೊ ಇದು ಇವರ ಅಡಿಗೆ ಮನೆ. ಅಡಿಗೆ ಮನೆಯಲ್ಲಿ ಒಂದು ಸೌದೆ ಒಲೆ ಕೂಡ ಇದೆ, ಸಖತ್ತಾಗಿದೆ ನೋಡಕ್ಕೆ.
ಮತ್ತೆ ಬಾವಿ, ನಾನು ಆಕ್ಚುಲಿ ಜಪಾನಲ್ಲಿ ತುಂಬಾ ರೇರ್ ಬಾವಿ ನೋಡಿದ್ದು. ಇಲ್ಲೊಂದು ಬಾವಿ ಇದೆ, ಬಟ್ ಅಡ್ಡ ಹಾಕಿದ್ದಾರೆ ಈಗ. ಬಟ್ ಇದೊಂದು ಬಾವಿ, ಅಡಿಗೆ ಮನೇಲೇ ಬಾವಿ. ಸೊ ಇದೆಲ್ಲ ಅವರು ಅಡ್ಗೆಗೆ ಅಂತ ಯೂಸ್ ಮಾಡ್ತಾ ಇದ್ದಿದ್ ಸೌದೆ, ಮತ್ತೆ ಈ ತರ ಎಲ್ಲ ಪಾತ್ರೆಗಳು ನೀರಿಟ್ಕೊಳ್ಳೋಕೆ, ಮಾಡಿದ ಪದಾರ್ಥಗಳನ್ನ ಮುಚ್ಚಿಡುವಂಥದ್ದು. ಮತ್ತೆ ಇಲ್ಲಿ ಮೋಚಿ ಅನ್ನೋದು ತುಂಬಾ ಫೇಮಸ್. ಅಂದ್ರೆ ಜಾಪನೀಸ್ ರೈಸ್ ನ ಹುರಿದು ಹುರಿದು ಅದನ್ನ ಸ್ಟಿಕ್ಕಿ ಬಾಲ್ಸ್ ತರ ಮಾಡ್ತಾರೆ. ಸೊ ಅದೆಲ್ಲ ಮಾಡುವಂತ ಪಾತ್ರೆಗಳಿವು. ಅದರಲ್ಲೇ ತುಂಬಾ ದೊಡ್ಡ ಸೈಜ್ ಕೂಡ ಇದೆ, ಮೋಸ್ಟ್ಲಿ ಅನ್ನ ಮಾಡುವಂಥದ್ದು ಅನ್ಸುತ್ತೆ. ಬಟ್ ನೋಡಕ್ ಮಾತ್ರ ಸಖತ್ತಾಗಿರುತ್ತೆ ಈ ಹಳೇ ಕಾಲದ ಪದ ಈ ತರ ವಸ್ತುಗಳನ್ನ. ನಾಸ್ಟಾಲ್ಜಿಕ್ ಅಂತ ಹೇಳ್ಬೇಕು. ನಾನು ತುಂಬಾ ಖುಷಿ ನಂಗಿದೆಲ್ಲ ನೋಡೋದು. ಸೊ ಈ ಪ್ಯಾಟರ್ನ್ ಸ್ವಲ್ಪ ಸಿಮಿಲರ್ ಆಗೇ ಇದೆ ನಮ್ದು ನೇಯೋ ಮಿಷಿನ್ಗಳಿದೆಲ್ಲ, ಬಟ್ಟೆ ನೇಯೋ ಮಿಷಿನ್. ಸೊ ಇದೊಂದು ಸ್ವಲ್ಪ ಥಂಡಿ ಪ್ರದೇಶ, ಅದಕ್ಕೋಸ್ಕರ ಇಲ್ಲಿ ಈ ತರ ಚಪ್ಪಲಿಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಅಂದ್ರೆ ಬ್ಯಾಂಬೂ ಸ್ಟಿಕ್ಸ್ ನ ಯೂಸ್ ಮಾಡ್ಬಿಟ್ಟು ಚಪ್ಪಲಿಗಳು ಮತ್ತೆ ಈ ತರ ಶೂಸ್ ನ ಮಾಡ್ಕೊಂಡಿದ್ದಾರೆ. ಮತ್ತೆ ಹಳೇ ಕಾಲದ ಬಾಟಲ್ಸ್. ಮೇಲೂ ಹೋಗ್ಬೋದಂತೆ, ಅಟಿಕ್ ಇದೆಯಂತೆ ಒಂದು, ಬನ್ನಿ ನೋಡೋಣ. ನಮ್ ರಾಮನಗರದಲ್ಲಿ ರೇಷ್ಮೆ ಕೃಷಿ ಮಾಡ್ತಾರೆ, ಅಲ್ಲಿ ನಾನು ಈ ತರದ್ ನೋಡಿದ್ದೆ. ಸೊ ಇಲ್ಲೂ ಆ, ಮಾಡಿದಾರೆ ಅದನ್ನ, ಅದಕ್ಕೋಸ್ಕರ ಇದನ್ನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಒಂದು ಅಟ್ಟದ ಮನೆ ಅಂತ ಮಾಡ್ಬಿಟ್ಟು ಮೇಲೆ ಹತ್ಕೊಂಡ್ಬಂದ್ರೆ ಈ ರೂಮ್ ಅಲ್ಲಿ ಇದನ್ನ ಮಾಡ್ತಿದ್ರಂತೆ ಮುಂಚೆ. ಮತ್ತೆ ಇಲ್ಲಿ ನೀವು ನೋಡ್ಬೋದು ವ್ಯೂ ಆಚೆ ಕಡೆ ಸಕ್ಕದಾಗಿದೆ. ವಿಂಡೋ ತೆಗೆದ್ರೆ ಆಚೆ ಕಡೆ ಬರೀ ಸ್ನೋ. ಮತ್ತೆ ಇದು ಕೂತ್ಕೊಳ್ಳಕ್ಕೆ ಒಂದು ಬೇ ವಿಂಡೋ ತರ ಮಾಡ್ಕೊಂಡಿದ್ದಾರೆ. ಏನ್ ಸಖತ್ತಾಗಿದೆ ಅಲ್ವಾ? ಸೊ ಇದು ಥಂಡಿ ಪ್ರದೇಶ ಆದ್ರಿಂದ ಈ ತರ ಒಂದ್ ಮನೆಯಲ್ಲಿ ಒಂದ್ ಸೆಂಟರ್ ಅಲ್ಲಿ ಮನೆನೂ ಬೆಚ್ಚಗಿರ್ಬೇಕು ಅಂದ್ರೆ ಸೆಂಟ್ರಲೈಸ್ಡ್ ಹೀಟಿಂಗ್ ಸಿಸ್ಟಮ್ ಅಂತಾನೆ ಹೇಳ್ಬೋದು. ನಾವು ಈ ತರ ಚಿಕ್ಕ ಕಾಯಿಸ್ಕೋಬಹುದು. ಮತ್ತೆ ಟೀ ಕೂಡ ಟೂ ಇನ್ ಒನ್ ಅಂತ ಹೇಳ್ಬೋದು. ಟೀನು ಬಿಸಿ ಆಗ್ತದೆ, ಬಿಸಿ ಬಿಸಿ ಟೀನು ಎಂಜಾಯ್ ಮಾಡ್ಬೋದು. ಟೀ ಅಂದ್ರೆ ಇವ್ರದ್ದು ಮಾಚಾ ಅಂತಾರೆ, ಗ್ರೀನ್ ಟೀ. ಸೊ ಅದನ್ನ ಬಿಸಿ ಮಾಡ್ಕೊಂಡು ಇಲ್ಲೇ ಬಿಸಿ ಬಿಸಿಯಾಗಿ ಎಂಜಾಯ್ ಮಾಡ್ಬೋದು. ಮನೆಗಳು ಆಚೆ ಕಡೆಯಿಂದ ನೋಡಕ್ಕೆ ಈ ತರ ಇರುತ್ತೆ. ಈ ತರ ಒಣಗಿರೋ ಹುಲ್ಲನ್ನ ಯೂಸ್ ಮಾಡಿ ಅದನ್ನ ಒಟ್ಟುಗೂಡಿಸಿ ಈ ತರ ರೂಫ್ಗಳ ಮೇಲೆ ಹಾಕಿದ್ದಾರೆ. ಸೊ ಇದನ್ನ ಯೂಸ್ ಮಾಡೋದ್ರಿಂದ ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಮತ್ತೆ ಮಳೆ ಮಳೆಗಾಲದಲ್ಲಿ ಕೂಡ ಸಿಕ್ಸ್ಟಿ ಡಿಗ್ರಿ ಇನ್ಕ್ಲೈನ್ ರೂಫ್ಸ್ ಇದೆ. ಸೊ ಮಳೆ ನೀರು ನೀಟಾಗಿ ಕೆಳಗಡೆ ಬೀಳೋದು, ಮತ್ತೆ ಸ್ನೋಗಳು ಸ್ನೋ ಕೂಡ ಕರಗಿ ಕೆಳಗಡೆ ಬೀಳುತ್ತೆ. ಸೊ ಈ ತರ ಒಂದು ಹಳೇ ಮನೆನ ವಿಸಿಟ್ ಮಾಡಿ ನೋಡಿದ್ದು ನನ್ಗಂತೂ ಸಖತ್ ಖುಷಿ ಆಯ್ತು. ಮತ್ತೆ ನನ್ನ ಹಳೇ ನಾನು ಹೇಳ್ದಂಗೆ ನಮ್ ದೊಡ್ಡಜ್ಜಿ ಮನೆ ಮೆಮೊರೀಸ್ ಕೂಡ ನಾನು ರಿಲೀವ್ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ಈ ತರ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಸ್ನ ಕನ್ನಡದಲ್ಲಿ ಜಪಾನ್ ಬಗ್ಗೆ ನೋಡೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮತ್ತೆ ನಮ್ಮ ಶಾರ್ಟ್ ಸೆಕ್ಷನ್ನ ನೋಡೋದನ್ನ ಮರಿಬೇಡಿ. Thank you.